ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ 5 ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ ನಲ್ಲಿ ನಿಮಗೆ ಲಿಂಕ್ ಸಿಗತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು. ನಮಸ್ಕಾರ ಸ್ನೇಹಿತರೆ, Masth Magaa.comಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ವಿಶ್ವದ ಅತಿ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ ಭಾರತದ ಚುನಾವಣೆಗೆ ಈಗ ಟಿಕ್ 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 ಅಂತ ಹೇಳಿ ವೇಗದ ಕೌಂಟ್ಡೌನ್ ಶುರುವಾಗಿದೆ. ಹಲವು ತಿಂಗಳಿಂದ ಕೌಂಟ್ಡೌನ್ ನಡೀತಾ ಇತ್ತು, ಈಗ ಫಾಸ್ಟ್ ಆಗಿದೆ. ಈಗ ಪ್ರಪಂಚದ 20% ಜನ ಈ ಭಾರತ ಭೂಮಿಯಲ್ಲಿರೋದು. ಈ ಚುನಾವಣೆಯಲ್ಲಿ ಭವಿಷ್ಯವನ್ನು ಅವರೇ ನಿರ್ಧಾರ ಮಾಡ್ತಾರೆ. ಇಂತಹ ಬಹುದೊಡ್ಡ ಚುನಾವಣೆ ದಿಕ್ಕನ್ನೇ ಬದಲಿಸುವಂತಹ ಶಕ್ತಿ 3 ರಾಜ್ಯಗಳಿಗಿದೆ. ಈ 3 ರಾಜ್ಯಗಳ ಕೈಲಿ ಇಡೀ ದೇಶದ ಫ್ಯೂಚರ್ ಅಡಗಿದೆ. ಇಲ್ಲಾಗೋ ಬದಲಾವಣೆ ಇಡೀ ಚುನಾವಣೆಯ ದಿಕ್ಕನ್ನ ಟರ್ನ್ ಮಾಡೋ ಸಾಮರ್ಥ್ಯ ಹೊಂದಿದೆ. BJP ಹಾಗೂ ಮೋದಿಯ 400ರ ಕನಸು ಕೂಡ ಈ 3 ರಾಜ್ಯಗಳ ಮೇಲೆ ನಿಂತಿದೆ. ಪ್ರತಿಪಕ್ಷಗಳು ಏನಾದರೂ ಮಾಡಿ BJPಯನ್ನು ಲಿಮಿಟ್ ಮಾಡಿ ನಮ್ಮ ಕೂಟಕ್ಕೆ ಏನಾದರೂ ಒಂದು ಚೂರು ಗಿಟ್ಟಬೇಕು ಅಂತ ಪ್ರಯತ್ನ ಪಡ್ತಿದಾರಲ್ಲ, ಅವಿಗೆ ಏನಾದರೂ ಆಗಬೇಕಂದ್ರೂ ಕೂಡ ಈ 3 ರಾಜ್ಯಗಳಲ್ಲಿ ಚುನಾವಣೆಯ ಫಲಿತಾಂಶ ಯಾವ ರೀತಿ ಬರುತ್ತೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಹಾಗಿದ್ರೆ ಯಾವುದು ಆ 3 ರಾಜ್ಯಗಳು, ಸದ್ಯ ಅಲ್ಲಿನ ರಾಜಕೀಯ ಸ್ಥಿತಿಗತಿ ಹೇಗಿದೆ, ಯಾವ ವಿಚಾರ ಅಲ್ಲಿ ಚರ್ಚೆಯಾಗ್ತಾ ಇದೆ ಅನ್ನೋದನ್ನ ಈ ವರದಿಯಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ಅಮೆರಿಕದಲ್ಲಿ 7 Swing States ಇವೆ. ಆ 7 ರಾಜ್ಯಗಳೇ ಅಮೆರಿಕದ ಮುಂದಿನ ಅಧ್ಯಕ್ಷ ಯಾರಾಗ್ತಾರೆ, ಡೆಮೊಕ್ರಾಟ್ಸ್ ಅಧಿಕಾರಕ್ಕೆ ಬರ್ತಾರಾ ಇಲ್ಲ ರಿಪಬ್ಲಿಕನ್ಸ್ ಅಧಿಕಾರಕ್ಕೆ ಬರ್ತಾರಾ ಅನ್ನೋದನ್ನ ಡಿಸೈಡ್ ಮಾಡ್ತವೆ. ಅದೇ ರೀತಿ ಭಾರತದಲ್ಲಿ ಬಂಗಾಳ, ಬಿಹಾರ, Maharashtra ಈ 3 Swing States ಇವೆ. ಈ ರಾಜ್ಯಗಳು ಚುನಾವಣೆ ಯಾರ ಕಡೆಗೆ ತೂಗ್ತಾ ಇದೆ ಅನ್ನೋದನ್ನ ನಿರ್ಧಾರ ಮಾಡ್ತವೆ. ಯಾಕಂದ್ರೆ ಈ ರಾಜ್ಯಗಳು ಲೋಕಸಭೆಗೆ 140 ಸಂಸದರನ್ನ, ಸಂಸತ್ನ ಕಾಲು ಭಾಗವನ್ನ ಆಯ್ಕೆ ಮಾಡ್ತವೆ. ಹಾಗೆ ಹೇಳಿದ ತಕ್ಷಣ ಕೆಲವರು UP ಇದೆಯಲ್ವಲ್ರಿ, ಒಂದೇ ರಾಜ್ಯದಲ್ಲಿ 80 ಸೀಟ್ ಇದೆಯಲ್ರಿ, ಅದನ್ನ ಯಾಕೆ ನೀವು ತಗೊಂಡಿಲ್ಲ ಅಂತ ಕೇಳಬಹುದು. ಸ್ನೇಹಿತರೆ, UP ಸೇರಿದಂತೆ ಉಳಿದೆಲ್ಲ ರಾಜ್ಯಗಳಲ್ಲಿ ಒಂದು 5 ಸೀಟ್ ಆಚೆ ಈಚೆ ಆಗಬಹುದು. But over all picture result ಏನಾಗ್ಬೋದು ಅಂತ ಎಲ್ಲರೂ ಕೂಡ ಗೆಸ್ ಮಾಡ್ಬೋದು. ಆದರೆ ಈ 3 ರಾಜ್ಯಗಳಲ್ಲಿ ಏನಾಗ್ಬೋದು ಅಂತ ಹೇಳೋದು ತುಂಬ ಕಷ್ಟ, ಯಾವಾಗಲೂ ಕೂಡ ಅಷ್ಟೇ. ಪಶ್ಚಿಮ ಬಂಗಾಳದಲ್ಲಿ TMC ಮತ್ತು BJP ನಡುವೆ ಜಿದ್ದಾಜಿದ್ದಿನ ಸ್ಪರ್ಧೆ ಕಂಡು ಬರ್ತಾ ಇದೆ. ಬಿಹಾರ ಯಾವತ್ತೂ ಅನ್ಪ್ರಿಡಿಕ್ಟಬಲ್.
ಅದಕ್ಕೆ ತಕ್ಕಂತೆ ಚುನಾವಣೆಗೆ ಕೆಲವೇ ತಿಂಗಳು ಬಾಕಿ ಇದ್ದಾಗ ಅಲ್ಲಿನ ರಾಜಕೀಯ ಸಮೀಕರಣಗಳೇ ಚೇಂಜ್ ಆಗಿವೆ. Maharashtra ದಲ್ಲಂತೂ ಪಾಲಿಟಿಕ್ಸ್ ಚಿತ್ರಾನ್ನ ಆಗಿ ಹೋಗಿದೆ. ಚಿತ್ರಾನ್ನಕ್ಕಿಂತ ಕಲರ್ಫುಲ್ ಆಗಿರೋದೇನಾರು ಇದೆಯಾ? ಕಿಚಡಿನ ಏನಾರು ನೋಡಿ, ಅವಲಕ್ಕಿ, ಖಾರ ಅವಲಕ್ಕಿ, ಆ ಥರ ಫುಲ್ ಮಿಕ್ಸ್ ಆಗಿ ಹೋಗಿದೆ. ಹೀಗಾಗಿ ಈ 3 ರಾಜ್ಯಗಳ ಎಲೆಕ್ಷನ್ ಖುದ್ದು ಚುನಾವಣಾ ಪಂಡಿತರಿಗೂ ಅಂದಾಜು ಮಾಡೋಕ್ಕೆ ಆಗ್ತಾ ಇಲ್ಲ. ದೀದಿ ಕೋಟೆಯಲ್ಲಿ ಮೋದಿ ಆರ್ಭಟ, ಬಂಗಾಳದಲ್ಲಿ ಮುಂದುವರಿಯುತ್ತಾ BJP ನಾಗಾಲೋಟ. ಮೋದಿ ಶಾ ಯುಗದ BJP ಪಾಲಿಗೆ ಬಂಗಾಳ ಅತ್ಯಂತ ಸಕ್ಸಸ್ ಸ್ಟೋರಿ. ಯಾಕಂದ್ರೆ ಕಮ್ಯುನಿಸ್ಟರ ಕೋಟೆಯಾಗಿದ್ದ ಬಂಗಾಳದಲ್ಲಿ BJP ಯಾವತ್ತೂ ಉಸಿರು ಬಿಡೋಕ್ಕೂ ಆಗಿರಲಿಲ್ಲ. ಮಮತಾ ದೀದಿ ಬಂಗಾಳವನ್ನ ಅವ್ರ ಕಂಟ್ರೋಲಿಗೆ ತಗೊಂಡ್ರು ಆಮೇಲೆ. ಆದರೆ ಕಳೆದ 7-8 ವರ್ಷಗಳಲ್ಲಿ BJP ಬಂಗಾಳದಲ್ಲಿ ನುಗ್ಗಿದೆ, ಒಂದಷ್ಟು ಯಶಸ್ಸನ್ನು ಕೂಡ ಕಂಡಿದೆ. ಬಂಗಾಳದ 42 ಲೋಕಸಭಾ ಸೀಟ್ಗಳಲ್ಲಿ 2014ರಲ್ಲಿ ಬರೀ 2 ಸೀಟ್ ಇತ್ತು. 2019ರಲ್ಲಿ ಬರೋಬ್ಬರಿ 18 ಸೀಟಿಗೆ ಹೋಯಿತು. ವೋಟ್ ಶೇರ್ ಕೂಡ 17%ನಿಂದ 40%ಗೆ ಜಂಪ್ ಆಯಿತು. BJP ಪಾಲಿಗೆ ಮತ್ತೊಂದು ದೊಡ್ಡ ಗೆಲುವು ಅಂದರೆ Congress ಮತ್ತು ಎಡಪಕ್ಷಗಳ ಮತಗಳನ್ನು ತನ್ನ ಕಡೆಗೆ ಸೆಳ್ಕೊಂಡಿದ್ದು. ಹೀಗಾಗಿ ಸೈದ್ಧಾಂತಿಕವಾಗೂ ಕೂಡ ಗಟ್ಟಿಯಾದ ನೆಲೆಯನ್ನ BJP ಸೃಷ್ಟಿ ಮಾಡಿಕೊಂಡಿದೆ. ಆದರೆ BJP ಗೆ ಮಮತಾ ಅನ್ನೋ ದೊಡ್ಡ ಪ್ರತಿಸ್ಪರ್ಧಿ ಇದ್ದೇ ಇದ್ದಾರೆ. ರಾಹುಲ್ ಗಾಂಧಿನೋ ಅಖಿಲೇಶೋ ಅಲ್ಲ ಅಲ್ಲಿರೋದು, Mamata Banerjee. Mamata Banerjee ಯಾವ ಥರ ಅಂದರೆ ಸ್ಟ್ರೀಟ್ ಫೈಟರ್. ಕಮ್ಯುನಿಸ್ಟರ ವಿರುದ್ಧನೇ ಬೀದಿ ಬೀದಿಲಿ ಪ್ರೊಟೆಸ್ಟ್ಗಳನ್ನು ಮಾಡಿ ದೊಡ್ಡ ರಾದ್ಧಾಂತಗಳನ್ನು ನೋಡಿ ಆ ರಾಜ್ಯ ಆಮೇಲೆ ಮಮತಾಗೆ ಆಶೀರ್ವಾದ ಮಾಡ್ತು. ಜೊತೆಗೆ ಗಾಡ್ ಫಾದರ್ ಇಲ್ಲದೆ ಒಬ್ಬಂಟಿಯಾಗಿ ಬಡಿದಾಡಿ ಬೆಳೆದಂತಹ ಲೇಡಿ ಈಕೆ. ಹೀಗಿರುವಾಗ ಈ Mamata Banerjee ಇದಾರಲ್ಲ, ಇವರು ಅಷ್ಟು ಈಸಿಯಾಗಿ ಬಿಟ್ಕೊಡ್ತಾರೆ ಅಂತ ಹೇಳೋಕ್ಕಾಗಲ್ಲ. ನಿಮ್ಗೆ ಗೊತ್ತಿರಲಿ ಸ್ನೇಹಿತರೆ, ಸದ್ಯಕ್ಕೆ ಬಂಗಾಳದಲ್ಲಿ Mamata Banerjee ಅವರ TMC ಇದೆಯಲ್ಲ, ಅದರ ವೋಟ್ ಶೇರ್ 30%ನಿಂದ ಶುರುವಾಗತ್ತೆ ಕೌಂಟಿಂಗ್. BJPದು -30%ನಿಂದ ಶುರುವಾಗತ್ತೆ ಕೌಂಟಿಂಗ್. BJPಗೆ ಇಲ್ಲಿ ಉತ್ತರ ಪ್ರದೇಶದಲ್ಲಿರುವಷ್ಟು ಬಲಿಷ್ಠ ಸಂಘಟನೆ ಇಲ್ಲ. ಜೊತೆಗೆ ಸ್ಥಳೀಯವಾಗಿ ಪ್ರೊಜೆಕ್ಟ್ ಮಾಡೋಕೆ ದೊಡ್ಡ ಫೇಸ್ ಇಲ್ಲ. ಇತ್ತೀಚೆಗೆ ಬಂಗಾಳ BJPಯಲ್ಲಿ ಬಣ ರಾಜಕೀಯ ಕೂಡ ಶುರುವಾಗಿದೆ. ಅಡುಗೆನೇ ಆಗಿಲ್ಲ ಅಲ್ಲಿ, ಆದರೆ ಆಲ್ರೆಡಿ ತಟ್ಟೆ ಹಿಡ್ಕೊಂಡು ಕೂತಿದ್ದಾರೆ, ನನಗಿಷ್ಟು ನನಗಿಷ್ಟು ಪಾಲು ಅಂತ, ನಂಗಿಷ್ಟು ಉಂಡ್ಬೇಕು ನಂಗಿಷ್ಟು ಉಂಡ್ಬೇಕು ಅಂತ. ಸುವೇಂದು ಅಧಿಕಾರಿ, ದಿಲೀಪ್ ಘೋಷ್, ಸುಕಾಂತೋ ಮಜುಮ್ದಾರ್ ಅಂತ 3 ಬಣಗಳಾಗಿ ಹೊಡೆದಾಡ್ಕೊಳ್ತಿದ್ದಾರೆ. ಆದರೆ BJP ಸಿಕ್ಕಾಪಟ್ಟೆ ಎಫರ್ಟ್ ಹಾಕ್ತಾ ಇದೆ. ಅದಕ್ಕೆ ತಕ್ಕಂತೆ TMC ಕೂಡ ದಂಡಿ ದಂಡಿಯಾಗಿ ವಿವಾದಗಳನ್ನು ಎತ್ತಿಕೊಡ್ತಾ ಇದೆ. ಜೊತೆಗೆ ಪಶ್ಚಿಮ ಬಂಗಾಳವನ್ನು ಸಪರೇಟಾಗಿ ಕಾನ್ಸಂಟ್ರೇಟ್ ಮಾಡಿ ಫೈಟ್ ಮಾಡೋಕ್ಕೆ BJPಗೆ ಸಾಕಷ್ಟು ಟೈಮ್ ಇದೆ. ಯಾಕಂದರೆ ಇಲ್ಲಿ 7 ಹಂತದಲ್ಲಿ ಚುನಾವಣೆ ಇದೆ. ಇನ್ಫ್ಯಾಕ್ಟ್ PM Modi ಇಲ್ಲಿ ಚುನಾವಣಾ ಪ್ರಚಾರವನ್ನು ಇನ್ನೂ ಶುರುನೇ ಮಾಡಿಲ್ಲ ಬಂಗಾಳದಲ್ಲಿ.
ಜೊತೆಗೆ ಈ ಬಾರಿ ಎಲೆಕ್ಷನ್ ಕಣದಲ್ಲಿರೋದು ಮೋದಿ, ದೀದಿ ಅಲ್ಲ, Parliament Election. ಹೀಗಾಗಿ ಆ ಮೋದಿ ಅಲೆ ಬಂಗಾಳದಲ್ಲಿ BJP ಗೆ ಹೆಲ್ಪ್ ಮಾಡುತ್ತೆ. BJP ವೋಟ್ ಶೇರ್ ಅಂತೂ ಜಾಸ್ತಿ ಆಗೋದು ಪಕ್ಕ ಈ ಸಲ ಅಂತ ಹೇಳಲಾಗ್ತಿದೆ. ಪ್ರಶಾಂತ್ ಕಿಶೋರ್ ಕೂಡ ಇದೇ ಮಾತನ್ನು ಹೇಳಿದ್ದಾರೆ. ಕಳೆದ ಸಲ ಇವರು Mamata Banerjee ಯ ಸ್ಟ್ರಾಟಜಿಸ್ಟ್ ಆಗಿದ್ರು ಅಸೆಂಬ್ಲಿ ಎಲೆಕ್ಷನ್ನಲ್ಲಿ. ಬರ್ಕೊಡ್ತೀನಿ, ಅಧಿಕಾರಕ್ಕೆ ಬರೋದಲ್ಲ, BJP 100 ದಾಟಲ್ಲ ಇಲ್ಲಿ ಅಸೆಂಬ್ಲಿಲಿ ಅಂತ ಹಾಗೆ ಆಗಿತ್ತು. ಅದೇ ಪ್ರಶಾಂತ್ ಕಿಶೋರ್ ಈಗ BJP ಲಾಸ್ಟ್ ಟೈಮ್ಗಿಂತ ಜಾಸ್ತಿ ಸೀಟ್ ಪಡೆದು ನಂಬರ್ 1 ಪಾರ್ಟಿ ಆಗುತ್ತೆ ಬಂಗಾಳದಲ್ಲಿ ಅಂತ ಭವಿಷ್ಯವಾಣಿ ನುಡಿದಿದ್ದಾರೆ. ಜನವರಿಯಲ್ಲಿ INDIA ಟುಡೇ ನಡೆಸಿದ ಮೂಡ್ ಆಫ್ the nation ಸಮೀಕ್ಷೆಯಲ್ಲೂ ಕೂಡ TMCಗೆ 22 ಸೀಟ್ ಬರುತ್ತೆ, BJPಗೆ 19 ಬರುತ್ತೆ, Congress ಕೇವಲ ಒಂದು ಸೀಟ್ಗೆ ಕುಸಿಯುತ್ತೆ ಅಂತ ಹೇಳಲಾಗಿತ್ತು. ಆದರೆ ಅದಾದ್ಮೇಲೆ ಕೆಲ ಸಮೀಕ್ಷೆಗಳು BJPಗೆ ಹೆಚ್ಚಿನ ಸ್ಥಾನಗಳು ಬರುತ್ತೆ, ಮಮತಾ ಬ್ಯಾನರ್ಜಿಗಿಂತಲೂ ಜಾಸ್ತಿ ಅಂತ ಭವಿಷ್ಯವಾಣಿ ನುಡಿತಾ ಇದೆ. ಹೀಗಾಗಿ 2024ರ ಇಂಡಿಯನ್ ಪೊಲಿಟಿಕಲ್ ಲೀಗ್ನಲ್ಲಿ ಹಲವಾರು ರಣರೋಚಕ ಪಂದ್ಯಗಳಲ್ಲಿ ಬಂಗಾಳದಲ್ಲಿ ದೀದಿ ವರ್ಸಸ್ ಮೋದಿ ಕಾಳಗ ಎಲ್ಲಕ್ಕಿಂತ ರೋಚಕವಾಗಿ ಕಾಣಿಸ್ತಾ ಇದೆ. Maharashtra ಕವಲುದಾರಿ. ದೇಶದಲ್ಲಿ ಉತ್ತರ ಪ್ರದೇಶ ಬಿಟ್ಟರೆ ಲೋಕಸಭೆಗೆ ಅತಿ ಹೆಚ್ಚು ಎಂಪಿಗಳನ್ನು ಕಳಿಸ್ಕೊಡೋದು Maharashtra. ಆದರೆ ದೇಶದಲ್ಲಿ ಅತಿ ಹೆಚ್ಚು ರಾಜಕೀಯ ಪಲ್ಲಟಗಳನ್ನ, ಉಲ್ಟಾ ಪಲ್ಟಾಗಳನ್ನ ಕಂಡಿರೋ ರಾಜ್ಯ ಕೂಡ Maharashtra. 2019ರಲ್ಲಿ Maharashtra NDAಗೆ 48ರಲ್ಲಿ 41 ಸೀಟ್ಗಳನ್ನು ಗೆದ್ದುಕೊಟ್ಟಿತ್ತು. ಆದರೆ ಆವಾಗಿಂದ Maharashtra ದ ರಾಜಕೀಯ ಚೇಂಜ್ ಆಗಿದೆ. Maharashtra ದ ರಾಜಕೀಯ ಪಕ್ಷಗಳು ಕೂಡ ಚೇಂಜ್ ಆಗಿವೆ. 2019ರಲ್ಲಿ BJP ಮತ್ತು Uddhav Thackeray ಶಿವಸೇನೆ ಒಟ್ಟಿಗೆ ಚುನಾವಣೆ ಫೈಟ್ ಮಾಡಿದ್ರು. ಈಗ ಏಕನಾಥ್ ಶಿಂದೆಯವರ ಅಫಿಷಿಯಲ್ ಶಿವಸೇನೆ BJP ಯೊಂದಿಗಿದೆ. ಅದೇ ರೀತಿ Ajit Pawar ರ ಅಫಿಷಿಯಲ್ NCP ಕೂಡ BJP ಯೊಂದಿಗಿದೆ. ಆದರೆ ಶಿವಸೇನೆಯ Uddhav Thackeray ಬಣದ ಶಿವಸೇನೆ ಇದೆಯಲ್ಲ, ಅದು NCPಯ ಸಂಸ್ಥಾಪಕ ಶರದ್ ಪವಾರ್ ಬಣದ NCP, ಅವರೆಲ್ಲ INDIA ನಲ್ಲಿದ್ದಾರೆ. Maharashtra ಸರ್ಕಾರ ತೀವ್ರ ಆಡಳಿತ ವಿರೋಧಿ ಅಲೆಯನ್ನ ಫೇಸ್ ಮಾಡ್ತಾ ಇದೆ ಶಿಂದೆ ಸರ್ಕಾರ. ಅಲ್ಲದೆ ಪಕ್ಷಗಳನ್ನ ಇಬ್ಬಾಗ ಮಾಡಿದ್ದು, ಪವಾರ್ರಿಂದ NCP ಕಿತ್ಕೊಂಡಿದ್ದನ್ನ ಜನ ಪಾಸಿಟಿವ್ ಆಗಿ ನೋಡ್ತಾ ಇಲ್ಲ ಅಲ್ಲಿ ಈ ಕ್ಷಣದ ಮಟ್ಟಿಗೆ. ಹೀಗಾಗಿ ಕ್ರೂಷಿಯಲ್ ಸ್ವಿಂಗ್ ಸ್ಟೇಟ್ನಲ್ಲಿ BJP ದೊಡ್ಡ ಚಾಲೆಂಜ್ ಅನ್ನ ಫೇಸ್ ಮಾಡ್ತಿದೆ. ಇದರ ನಡುವೆ BJP Maharashtra ನವನಿರ್ಮಾಣ ಸೇನೆ MNSನ ಮುಖ್ಯಸ್ಥ ರಾಜ್ ಠಾಕ್ರೆ ಬೆಂಬಲವನ್ನ ಕೂಡ ಪಡೆಯುವುದರಲ್ಲಿ ಯಶಸ್ವಿಯಾಗಿದೆ. ಆದರೆ MNS ಪಕ್ಷದಲ್ಲೇ ಇದಕ್ಕೆ ವಿರೋಧ ವ್ಯಕ್ತ ಆಗಿದೆ. ತುಂಬಾ ಜನ ಪಾರ್ಟಿ ಬಿಟ್ಟಿದ್ದಾರೆ. ರಾಜ್ ಠಾಕ್ರೆ ಕೂಡ 2014ರಲ್ಲಿ ಮೋದಿಯನ್ನ ಸಪೋರ್ಟ್ ಮಾಡಿದ್ರು. ಆಮೇಲೆ ತೀವ್ರ ಟೀಕೆ ಮಾಡ್ತಾ ಇದ್ರು. ಈಗ ಮತ್ತೆ ಕೈ ಜೋಡಿಸಿದ್ದಾರೆ. ಇನ್ನು ಮತ್ತೊಂದ್ ಕಡೆ ಮರಾಠ ರಿಸರ್ವೇಶನ್ ಕೂಡ ಚುನಾವಣೆಯ ವಿಚಾರ ಆಗುತ್ತೆ. Eknath Shinde ಸರ್ಕಾರ ಒಂದು ಬಿಲ್ ಮೂಲಕ ಮರಾಠ ಸಮುದಾಯಕ್ಕೆ ಸರ್ಕಾರಿ ಉದ್ಯೋಗ ಮತ್ತು ಶಿಕ್ಷಣದಲ್ಲಿ 10% ಮೀಸಲಾತಿಯನ್ನು ಅನೌನ್ಸ್ ಮಾಡಿತ್ತು. ಆದ್ರೆ ಸದ್ಯ ಈ ವಿಚಾರ ಬಾಂಬೆ ಹೈಕೋರ್ಟ್ನಲ್ಲಿದೆ. ಅಲ್ಲದೆ BJPಯ ವೋಟ್ ಬೇಸ್ OBC ಸಮುದಾಯ ಈ ಮೀಸಲಾತಿಯಿಂದ ಒಂದಷ್ಟು ಹಿಂದೇಟು ಹಾಕಬಹುದು ಅಂತ ಹೇಳಲಾಗ್ತಿದೆ. ಈ ಮೀಸಲಾತಿಯಿಂದ ತಮ್ಮ ಪಾಲಿನ ಉದ್ಯೋಗಗಳು ಕಮ್ಮಿಯಾಗಬಹುದು ಅನ್ನೋ ಆತಂಕ ವ್ಯಕ್ತಪಡಿಸಿವೆ. ಹೀಗಾಗಿ Maharashtra BJP ಪಾಲಿಗೆ ಸುಲಭದ ತುತ್ತಾಗಿಲ್ಲ. ಇತ್ತೀಚೆಗೆ ಜನವರಿಯಲ್ಲಿ ನಡೆದ India Today mood of the nation ಸರ್ವೆನಲ್ಲೂ ಕೂಡ ಇದು ವ್ಯಕ್ತ ಆಗಿತ್ತು. INDIA ಕೂಟಕ್ಕೆ 26 ಸೀಟ್ ಹೋಗುತ್ತೆ, NDA ಬಳಿ 22 ಸೀಟ್ ಉಳಿಯುತ್ತೆ ಅಂತ ಹೇಳಲಾಗಿತ್ತು. ಅನ್ಪ್ರಿಡಿಕ್ಟಬಲ್ ಬಿಹಾರ. 2019ರ ಲೋಕಸಭಾ ಚುನಾವಣೆಯಲ್ಲಿ NDA 40ರಲ್ಲಿ 39 ಸೀಟ್ ಗೆದ್ದಿದ್ರೂ ಕೂಡ ಬಿಹಾರ ಅನ್ಪ್ರಿಡಿಕ್ಟಬಲ್. 2015ರ ವಿಧಾನಸಭಾ ಎಲೆಕ್ಷನ್ನಲ್ಲೂ ಕೂಡ BJP ಸರಳವಾಗಿ ಗೆದ್ದು ಬಿಡುತ್ತೆ ಅನ್ನೋ ಪರಿಸ್ಥಿತಿ ಇತ್ತು. ಆದರೆ ಮತ ಎಣಿಕೆ ಶುರುವಾದ 2 ಗಂಟೆಯಲ್ಲಿ ನಿತೀಶ್ ಲಾಲೂರ ಮಹಾಗಠಬಂಧನ್ ಗೆದ್ದು ಬೀಗಿತ್ತು. ಸೊ ಈ ರೀತಿ ಅಚ್ಚರಿಯ ರಿಸಲ್ಟ್ ನೀಡೋ ಬಿಹಾರದಲ್ಲಿ ಈ ಸಲ Nitish Kumar ಇನ್ನಷ್ಟು ಗೊಂದಲ ಸೃಷ್ಟಿ ಮಾಡಿದ್ದಾರೆ. 2020ರ ಅಸೆಂಬ್ಲಿ ಎಲೆಕ್ಷನ್ನ BJP ಜೊತೆಗೆ ಎದುರಿಸಿದ ನಿತೀಶ್ ನಂತರ 2022ರಲ್ಲಿ RJDಯೊಂದಿಗೆ ಕೈ ಜೋಡಿಸಿದರು. ಬಳಿಕ 2024ರ ಜನವರಿಯಲ್ಲಿ ಮತ್ತೆ BJP ಜೊತೆಗೆ ಹೋಗಿದ್ದಾರೆ. ಹೀಗೆ ಒಂದೇ ಟರ್ಮ್ನಲ್ಲಿ ಮೂರು ಮೂರು ಸಲ ಮೈತ್ರಿಯನ್ನು ಚೇಂಜ್ ಮಾಡಿದ್ದಾರೆ. ಅದಕ್ಕಾಗಿ ಅವರಿಗೆ ಪಲ್ಟು ರಾಮ್, ಪಲ್ಟಿ ಕುಮಾರ್ ಅನ್ನೋ ಹೆಸರುಗಳು ಕೂಡ ಸೇರಿಕೊಂಡಿವೆ. ನಿತೀಶ್ರ ಈ ಜಂಪಿಂಗ್ ಡ್ಯಾನ್ಸ್ನಿಂದ ವೋಟರ್ಸ್ ಕೂಡ ಕನ್ಫ್ಯೂಸ್ ಆಗಿದ್ದಾರೆ. 5 ವರ್ಷದಲ್ಲಿ ಅಪೋಸಿಷನ್ ಯಾವುದು, ರೂಲಿಂಗ್ ಪಾರ್ಟಿ ಯಾವುದು ಅಂತ ಕನ್ಫ್ಯೂಸ್ ಆಗಿದ್ದಾರೆ. ಆದರೆ ಜಾತಿ ಸಮೀಕರಣದಲ್ಲಿ BJP JDU strong combination ಥರ ಕಾಣಿಸ್ತಾ ಇದೆ. ಕುರ್ಮಿ ಸಮುದಾಯಕ್ಕೆ ಸೇರಿರೋ ಬಿಹಾರ CM Nitish ಕುಮಾರ್ಗೆ EBC ಅಂದರೆ ಅತ್ಯಂತ ಹಿಂದುಳಿದ ವರ್ಗದ ಸಪೋರ್ಟ್ ಇದೆ. ಬಿಹಾರದಲ್ಲಿ ಈ EBC votes 36% ಇದೆ. 2023ರಲ್ಲಿ ಬಿಹಾರ ಜಾತಿ ಗಣತಿಯಲ್ಲೂ ಕೂಡ ಇದು ಕ್ಲಿಯರ್ ಆಗಿತ್ತು. BJP ಕೂಡ OBC ಅಸ್ತ್ರ ಪಳಗಿಸ್ತಾ ಇದೆ. ಹೀಗಾಗಿ ವರ್ಕ್ ಆಗ್ಬೋದು ಕಾಂಬಿನೇಷನ್ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ದಲಿತ ಪಕ್ಷವಾದ ರಾಮ್ ವಿಲಾಸ್ ಪಾಸ್ವಾನ್ರ LJP, ಅವರ ಮಗ ಚಿರಾಗ್ ಪಾಸ್ವಾನ್ ನಡೆಸ್ತಾ ಇದ್ದಾರಲ್ಲ, ಅವರು ಕೂಡ NDAನಲ್ಲಿದ್ದಾರೆ. ಜೊತೆಗೆ ಬಿಹಾರದ ದಲಿತ ಲೀಡರ್ ಆಗಿರೋ ಜಿತನ್ ರಾಮ್ ಮಾಂಜಿ JDUನಲ್ಲಿದ್ದರು, ಆಮೇಲೆ ಪ್ರತ್ಯೇಕ ಹಿಂದೂಸ್ತಾನ್ ಅವಾಮ್ ಮೋರ್ಚಾ ಅಂತ ಪಾರ್ಟಿ ಮಾಡ್ಕೊಂಡಿದ್ದಾರೆ. ಅವರು ಕೂಡ ಈಗ NDAನಲ್ಲೇ ಇದ್ದಾರೆ. 2005, 2010ರ ಅಸೆಂಬ್ಲಿ ಎಲೆಕ್ಷನ್, 2019ರ ಲೋಕಸಭಾ ಎಲೆಕ್ಷನಲ್ಲೂ ಕೂಡ BJP JDU combination work ಆಗಿತ್ತು. ಸೊ ಈ ರೀತಿ ಸ್ನೇಹಿತರೆ, ಈ 3 ರಾಜ್ಯಗಳಲ್ಲಿ ಏನಾಗುತ್ತೆ ಅನ್ನೋ ಕುತೂಹಲ ಇದೆ ಈ ಎಲೆಕ್ಷನ್ನಲ್ಲಿ. ಉಳಿದ ರಾಜ್ಯಗಳಲ್ಲಿ ಯಾವ ಡೈರೆಕ್ಷನಲ್ಲಿ ಎಲೆಕ್ಷನ್ ಹೋಗ್ತಾ ಇದೆ ಅನ್ನೋ ಕ್ಲಾರಿಟಿ ಬಹುತೇಕ ಸರ್ವೆಗಳಿಗೆ ಸಿಕ್ಕಿದೆ. ಅದರಲ್ಲಿ ಸ್ವಲ್ಪ ಸ್ವಲ್ಪ ಆ ಕಡೆ ಈ ಕಡೆ ಆಗ್ಬೋದು, ಬಟ್ ಓವರ್ ಆಲ್ ಪಿಕ್ಚರ್ ಹಿಂಗೆ ಇರುತ್ತೆ ಅಂತ ಎಲ್ಲ ಸರ್ವೆಗಳು ಹೇಳ್ತೇವೆ. ಆದರೆ ಈ 3 ರಾಜ್ಯಗಳಲ್ಲಿ ಹಿಂಗೆ ಆಗುತ್ತೆ ಅನ್ನೋ ಹೇಳೋ ಧೈರ್ಯ ಯಾವ ಪೊಲಿಟಿಕಲ್ ಪಂಡಿತಂಗೂ ಇಲ್ಲ, ಯಾವ ಸರ್ವೆ ಮಾಡೋರ್ಗೂ ಇಲ್ಲ. ಹಾಗಾಗಿ ಬಹಳ ಕುತೂಹಲ ಮನೆ ಮಾಡಿದೆ ಈ 3 ರಾಜ್ಯಗಳಲ್ಲಿ. ಹಾಗಾಗಿನೇ ಇವು ಅತ್ಯಂತ ಇಂಪಾರ್ಟೆಂಟ್ 3 Swing States ಈ ಚುನಾವಣೆಯಲ್ಲಿ.